ಬಂದಿತ್ತು ನೋಡಿ. ಇವಾಗ ಇನ್ನೊಂದು ರೌಂಡ್ ಹೋಗ್ತೇವೆ. ಇವಾಗ ಎರಗಡೆನ ಏನು ಮೀನು ಸಿಗುತ್ತೆ ಅಂತ ನೋಡುವ. ಬರುವಾಗ ಒಂದು ಎರಡು ಗಂಟೆ ಆಗ್ಬೋದು ಬರಲಿಕ್ಕೆ. ಎರಡು ಗಂಟೆ ಅಂದರೆ ಇವಾಗ ಎಂಟು ನಲ್ವತ್ತೈದು, ಒಂಬತ್ತು ಹತ್ತು ಗಂಟೆ ಆಗ್ಬೋದು ಬರಲಿಕ್ಕೆ. ಆ ಎಲ್ರಿಗೂ ಸ್ವಾಗತ ಇವತ್ತಿನ ಮತ್ತೊಂದು ವಿಡಿಯೋದಲ್ಲಿ. ಇವತ್ತಿನ ಮತ್ತೊಂದು ವಿಡಿಯೋ ಏನು ಗೊತ್ತಾ? ಇವತ್ತು ನನ್ನ ತಂದೆಯವರ ಸಣ್ಣ ದೋಣಿ ಇರುತ್ತಲ್ಲ, ದೋಣಿ ಮೇಲೆ ಎರ್ಗಡೆ ಹೋಗಿರ ಯಾರು ಮೀನು ಹಿಡಿಲಿಕ್ಕೆ. ಕಾಲ್ ಮಾಡಿರಿ ಈಗಷ್ಟೇ ನನಗೆ. ಚಟ್ಲಿ ಸಿಕ್ಕಿತ್ತ ಇವತ್ತು, ಮತ್ತೊಂದು ಬಲೆ ಹಾಕಿದ್ರು ಅಂತ ಹೇಳಿರ. ಅದಂದರೆ ಏಡ್ಸ್ಕೊಂಡು ಬರ್ತಿದ್ದಾರೆ ಇವಾಗ, ಇಲ್ಲಿ ಹತ್ರ ಬಂತು ಇವಾಗ. ನಿಮ್ಗೆ ತೋರಿಸ್ತೀನಿ. ಆ ಬಲೆಯಲ್ಲಿ ಏನು ಮೀನು ಸಿಕ್ಕಿದಂತ ಗೊತ್ತಿಲ್ಲ, ನಿಮಗೆ ತೋರಿಸೋಣ ಏನು ಮೀನು ಸಿಗುತ್ತಂತ. ಮತ್ತು ಬೇರೆಯವರಿಗೆಲ್ಲ ಏನೇನು ಮೀನಿದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಬನ್ನಿ ನಮ್ಮ ಜೊತೆಗೆ ತೋರಿಸ್ತೀನಿ. ಇಲ್ಲಿ ನೋಡಿ ಬರ್ತಿದ್ದಾರೆ ಅವರು, ನನ್ನ ತಂದೆಯವರು. ಇದರಲ್ಲಿ ನೋಡಿ ಮಷಿನ್ ಇಲ್ಲ, ಏನಿದೆ ಅಂತ ನೋಡೋಣ ಮೀನು ಇವತ್ತು. ನಮ್ಮ ಸಬ್ಸ್ಕ್ರೈಬರ್ಸ್ ನೋಡಿ ಇವರು. ಇಲ್ಲ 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 ನೋಡಿ ಮಷಿನ್ ಇಲ್ಲ, ಕೈಯಿಂದ ಇದು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಸಣ್ಣ ಡಾಗ್ ಇದು, ಏನು ಸಿಗುತ್ತೆ ನೋಡಿ. ಗುರು ಕೋಲಾರ ಎಂತಿಲ್ಲ ಅದು.
काल यूट्यूब
ಇದೆ ನೋಡುವ. ಇವತ್ತು ಚಟ್ಲಿ ಇತ್ತಂತ ಹೇಳಿದ್ರು.
जरा गडबडी.
ಫಸ್ಟಲ್ಲಿ ಸಿಕ್ಕಂತ ಚಟ್ಲಿ ನೋಡಿ. ಐವತ್ತಿತ್ತಾ? ಇಲ್ಲಿ ಸ್ವಲ್ಪ ಇದೆ.
ಎರಡನೇ ರೌಂಡಲ್ಲಿ ಸಿಕ್ಕಿದಂಥ ಚಟ್ಲಿ ಇದು. ಎರಡನೇ ರೌಂಡ್ ಅಂದರೆ ಏನು ಗೊತ್ತಾ, ಇವರು ಸ್ಟಾರ್ಟಿಂಗ್ ಐದೂವರೆ ಆರು ಗಂಟೆ ಆಗುತ್ತೆ ಯಾರಿಗೂ ಹೋಗಲಿಕ್ಕೆ ಬೆಳಿಗ್ಗೆ. ಆಮೇಲೆ ಏಳು ಏಳುವರೆ ಆಗುತ್ತೆ ಬರಲಿಕ್ಕೆ. ಏಳುವರೆ ಬಂದು ಮತ್ತೆ ಚಟ್ಲಿ ತಂದು ಮತ್ತೆ ವಾಪಸ್ ಹೋದಾಗ ಇದು ಸಿಕ್ಕಿದಂಥ ಚಟ್ಲಿ ಇದು. ಮತ್ತೆ ಬಲೆಯಲ್ಲಿ ಚಟ್ಲಿ ಇದೆ, ಎರಡು ಬಲೆ ಮಾಡಿದ್ರು. ಎರಡು ಬಲೆಯಲ್ಲಿ ಒಂದು ಬಲೆಯಲ್ಲಿ ಸಿಕ್ಕಿದಂಥ ಚಟ್ಲಿ ನೋಡಿ ಮೈ ದೋಣಿಯಲ್ಲಿದೆ, ಮತ್ತೊಂದು ಬಲೆಯಲ್ಲಿದೆ. ಐವತ್ತು ಚಿಲ್ಲರೆ ಆಗ್ಬೋದು ಅಂತ ಹೇಳಿದ್ರು ಅವರು. ಏನು ಗೊತ್ತಾ ಇವ್ರದ್ದು, ಇದಕ್ಕೆ ಫಸ್ಟ್ ಆಫ್ ಆಲ್ ದೋಣಿ ಅಂತ ಹೇಳಲ್ಲ, ಇದಕ್ಕೆ ಇದಕ್ಕೆ ಮರ್ಗಿ ಅಂತ ಹೇಳ್ತಾರೆ. ಇದರಲ್ಲಿ ಮೆಷಿನ್ ಇರೋದಿಲ್ಲಲ್ಲ, ದೋಣಿಯಲ್ಲಿದ್ದರೆ ಮಷಿನ್ ಇರುತ್ತೆ.
ಮೂರು ಕೆ ಜಿ ಆಗ್ಬೋದು, ಮೂರು ನಾಲ್ಕು ಕೆ ಜಿ ಆಗ್ಬೋದು ಚಟ್ಲಿ ನೋಡಿ. ಸೈಜ್ ನೋಡಿ, ಸೈಜ್.
ಈ ಚಟ್ಲಿಗೆ ಮಾರ್ಕೆಟಲ್ಲಿ ಎಷ್ಟು ಹಣ ಸಿಕ್ತಂತ ನೀವು ನೋಡಿ, ಕೊನೆಯಲ್ಲಿದೆ ನೋಡಿ ಎಷ್ಟಂತ.
ನೋಡಿ, ಇವಾಗ ಇದೆಲ್ಲ ತಪ್ಪಿಸ್ಕೊಳ್ಬೇಕಾಗುತ್ತೆ ಮೀನು. ಆ ಸೈಂದು ಸುಮಾರು ಕಿತ್ಲಾ ಕಿತ್ಸೋಣ. ಇದರಲ್ಲೊಂದು ಐವತ್ತು ಚಟ್ಲಿ ಆಗ್ಬೋದೇನು. ಎಲ್ಲ ತೆಗಿಬೇಕಾಗತ್ತೆ ಬಲೆಯಿಂದ.
ಬೇರೆಯವ್ರಿಗೆ ಏನು ಮೀನು ಸಿಕ್ಕಿದಂತ ನೋಡೋಣ ಬನ್ನಿ, ತೋರಿಸ್ತೀನಿ ನಿಮಗೆ ಏನೇನೆಲ್ಲ ಮೀನು ಸಿಕ್ಕಿದಂತ ತೋರಿಸ್ತೀನಿ. ಇವರಿಗೆ ಸ್ವಲ್ಪ ಜಾಸ್ತಿನೇ ಮೀನು ತಾಗಿದೆ, ಆದರೆ ಚಟ್ಲಿ ಸ್ವಲ್ಪ ಕಡಿಮೆ ಇವರಿಗೆ. ಚಟ್ಲಿನೂ ಇದೆ, ಆದರೆ ಮೀನು ಜಾಸ್ತಿ, ಮಣಗ್ ಮೀನು ಅಂತ ಇವ್ರಿಗೆ ಸಿಕ್ಕಿದಂತ.
ನೋಡಿ ಮಣಗ್
ಮತ್ತೆ ನೋಡೋಣ ಬೇರೆ, ಇವ್ರಿಗೂ ಕೂಡ ಮೀನು ಸಿಕ್ಕಿದೆ, ಮಣಗು ಮಿಕ್ಸ್ ಮೀನಿದು. ಚಟ್ಲಿ ಕೂಡ ಕಮ್ಮಿ.
ಕೈ ನಾನೇ ನಮ್ಮ ರತಿಗವ್ರು ನೋಡಿ, ರತಿಗವ್ರು ಎಂತಿಲ್ವಾ ತಂದೆಯವರಿಗೆ?
ದೊಡ್ಡ ಮೀನಲ್ಲ ನೋಡಿ. ಅಳ ಅಳ ಅಳ. ನೋಡಿ ಇದು ವೈಟ್ ನೋಡಿ, ವೈಟ್ ಚಟ್ಲಿ ಅಂದ್ರೆ ಇದೆ. ತಪ್ಸುದು ನೋಡಿ, ತಪ್ಸುದು ಹೆಂಗಂತ ಸಿಂಪಲ್ ಆಗಿರುತ್ತೆ ತಪ್ಸುದು.
ಮತ್ತೊಂದು ದೋಣಿ ಬಂತು ನೋಡಿ, ಎರಡನೇ ಬಾರಿ ಹೋಗಿ ಬಂದಿದ್ದಂಥ ದೋಣಿ ಇದು. ಇವ್ರ ಬಲೆಗೆ ಏನು ಮೀನು ಸಿಕ್ಕಿದಂತ ನೋಡೋಣ.
ಹ್ಞೂ ನೋಡಿ.
ಇವ್ರಿಗೆ ಕೂಡ ಚಟ್ಲಿ ಇರ್ಬೋದು, ಒಳಗೆಲ್ಲ ಇರ್ಬೋದು ಆ್ಯಕ್ಚುಲಿ. ಇವರು ಕೂಡ ಎರಡನೇ ರೌಂಡ್ ಮಾಡಿ ಬಂದಿದ್ದಾರೆ. ಎರಡನೇ ರೌಂಡಲ್ಲಿ ಫಸ್ಟ್ ಬಲೆಯಲ್ಲಿ ಸಿಕ್ಕಿದಂಥ ಮೀನು ನೋಡಿ. ಇದ್ಯಾವ ಮೀನು ಗೊತ್ತಾ? ಸೌಂದಳ ಮೀನು ಅಂತ ಹೇಳ್ತಾರೆ. ಒಳ್ಳೆ ರೇಟ್ ಇದೆ ಇದಕ್ಕೆ, ಟೇಸ್ಟ್ ಒಳ್ಳೆ ಇದೆ, ಟ್ರೈ ಮಾಡ್ರಲ್ಲ. ಮತ್ತೊಂದು ಬಲೆ ತಪ್ಪಿಸ್ತಿದ್ದಾರೆ, ಏನು ಮೀನು ಸಿಕ್ಕಿದೆ ಅಂತ ಗೊತ್ತಿಲ್ಲ. ಇವಾಗ ನಾವು ಮಾರ್ಕೆಟಲ್ಲಿ ತಗೊಂಡು ಹೋಗುವ ಮೀನು, ನಮ್ಮ ಮೀನನ್ನು.
ಚಟ್ಲಿಗೆ ಎಷ್ಟು ಸಿಗತ್ತಂತ ನೋಡುವ. ಮಾರ್ಕೆಟಿಗೆ ತಗೊಂಬಂದಿದ್ದೇವೆ ನಾವು ಇವತ್ತು, ತಂದಿದ್ದೇವೆ.
पच्चीस, छब्बीस, सत्ताईस, अट्ठाईस,
ನೋಡುವ ಎಷ್ಟು ಸಿಗುತ್ತಂತ ಇವಾಗ ರೇಟ್.
तीस,
ಎಷ್ಟಾಯ್ತು? ಎರಡು ಅವರ್ ತಗೊಂಡ್ರಿ ಈಗ ಚಟ್ಲಿ.
पैंतालीस, चालीस, इक्कीस, बाईस, चाल, चाल, चौबीस, चाल।
ಹನ್ ಹನ್ನೆರಡು ರೂಪಾಯಿ ಬಿತ್ತು ಒಂದು ಚಟ್ಲಿಗೆ. ಹನ್ನೆರಡು ರೂಪಾಯಿ ಅಂದರೆ ಎಪ್ಪತ್ತೆಂಟು ಚಟ್ಲಿ ಇತ್ತು, ಎಪ್ಪತ್ತೆಂಟು ಎಪ್ಪತ್ತೆಂಟು ಚಟ್ಲಿ ಇತ್ತು. ನೋಡುವ ಇವಾಗ.
ಹನ್ನೆರಡು ಗುಣಿಸು ಎಪ್ಪತ್ತ ಎಂಟು ಒಂಬೈನೂರ ಮೂವತ್ತಾರು, ಒಂಬೈನೂರ ಮೂವತ್ತಾರು.
ಇಲ್ಲಿ ನೋಡಿ, ಐದುನೂರು, ಆರುನೂರು, ಏಳ್ನೂರು, ಎಂಟುನೂರು, ಒಂಬೈನೂರು ಆಯ್ತು. ಒಂಬೈನೂರ ಇಪ್ಪತ್ತು ಪಣಸ್ ದೀರ್ ಮರ ಒಂಬೈನೂರ ಇಪ್ಪತ್ತು ಕೊಟ್ರು.
सोड रे, दहा रुपये कम केले रे पुरे रे, दहा रुपये का पैसा.
ಮತ್ತು ನಿಮಗೇನಾದರೂ ವೀಡಿಯೋನ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡುವ.